ಭೀಮ್ ಧ್ವನಿ ನ್ಯೂಸ್ ಗೆ ಸ್ವಾಗತ ಕೊಪ್ಪಳದಲ್ಲಿ ಮುಂಗಾರು ಮಳೆ ಕೊರತೆಯಿಂದ ಬರದ ಛಾಯೆ ಆವರಿಸಿದೆ ಕೊಪ್ಪಳದ ಕುಕನೂರು ತಾಲೂಕಿನ ಎರೆಹಂಚಿನಾಳ ಗ್ರಾಮ ಸೇರಿ ಜಿಲ್ಲಾದ್ಯಂತ ಬಹುತೇಕ ಹಳ್ಳಿಯಲ್ಲಿ ಬಹಳ ವರ್ಷಗಳ ನಂತರ ರೈತರಿಗೆ ಮುಂಗಾರು ಮಳೆ ಭರವಸೆ ಮೂಡಿಸಿತ್ತು ಆದರೆ ಈಗ ಮುಂಗಾರು ಮಳೆಯು ಸುರಿಯಬೇಕಾಗಿರುವಾಗಲೇ ಮಳೆ ಕೈಕೊಟ್ಟಿದ್ದರಿಂದ ಈಗ ಜಿಲ್ಲೆಯ ರೈತರು ನಿರಾಸೆಯಾಗಿದ್ದಾರೆ ಇಲ್ಲಿ ಮಳೆ ಆಗಬೇಕಾದ ಸಮಯಕ್ಕೆ ಮಳೆ ಕೊರತೆ ಉಂಟಾಗಿದೆ ರಾಜ್ಯದಾದ್ಯಂತ ಮಳೆ ಅಬ್ಬರವಿದ್ದರೆ ಈ ಜಿಲ್ಲೆಯಲ್ಲಿ ಮತ್ತೆ ಬರದ ಛಾಯೆ ಆವರಿಸಿದೆ ಹಾಗಾದರೆ ಯಾವುದು ಆ ಜಿಲ್ಲೆ ಎಂಬುದಕ್ಕೆ ఈ వరదీనా నోడి ಸಾಮಾನ್ಯವಾಗಿ ಮುಂಗಾರು ಮಳೆಗಾಲ ಆರಂಭವಾಗುವುದು ಜೂನ್ ತಿಂಗಳಲ್ಲಿ ಕಪ್ಪು ಮಣ್ಣು ಹೊಂದಿರುವ ಮಳೆಯ ಆಶ್ರಿತ ಪ್ರದೇಶವಾದ ಕೊಪ್ಪಳ ಜಿಲ್ಲೆಯಲ್ಲಿ ಕುಕನೂರು ಯಲಬುರ್ಗ ಬಹುತೇಕ ಮುಂಗಾರು ಮಳೆಯನ್ನೇ ರೈತರು ಆಶ್ರಯಿಸಿದ್ದಾರೆ ಈ ಬಾರಿ ಮುಂಗಾರು ಹಂಗಾಮು ನಡು ಮಧ್ಯದಲ್ಲಿ ಮಳೆ ಕೈಕೊಟ್ಟಿದೆ ಇದರಿಂದಾಗಿ ರೈತರಿಗೆ ಭರವಸೆ ಹುಟ್ಟಿಸಿದ್ದ ಮುಂಗಾರು ಮಳೆಯು ಈಗ ನಿರಾಸೆ ಮೂಡಿಸಿದೆ ಕೊಪ್ಪಳ ಜಿಲ್ಲೆಯಲ್ಲಿ ಮುಂಗಾರು ಪೂರ್ವ ವಾಡಿಕೆಯಂತೆ ಎಪ್ಪತ್ತೆಂಟು ಪಾಯಿಂಟ್ ಆರು ಎಂಎಂ ಮಳೆಯಾಗಬೇಕಾಗಿತ್ತು ಆದರೆ ಜಿಲ್ಲೆಯಲ್ಲಿ ಆಗಿದ್ದು ನೂರ ಎಲ್ಲಾ ಮಿಲಿಮೀಟರ್ ಇಪ್ಪತ್ತೆರಡರಷ್ಟು ಮಳೆ ಹೆಚ್ಚಾಗಿತ್ತು ಮುಂಗಾರು ಮಳೆ ಅಬ್ಬರದಿಂದ ಖುಷಿಯಾಗಿದ್ದ ರೈತರು ಈಗ ಮೊಗಿಲಿನಿಂದ ಮುಖ ಮಾಡಿದ್ದಾರೆ ಜೂನ್ ತಿಂಗಳಲ್ಲಿ ವಾಡಿಕೆಯಂತೆ ಎಪ್ಪತ್ತೆಂಟು ಪಾಯಿಂಟ್ ಆರು ಮಿಲಿಮೀಟರ್ ಮಳೆಯಾಗಬೇಕಾಗಿತ್ತು ಆದರೆ ಇಲ್ಲಿ ಆಗಿದ್ದು ನಲವತ್ತೈದು ಪಾಯಿಂಟ್ ಒಂಬತ್ತು ಮಿಲಿಮೀಟರ್ ಮಳೆ ಇದರಿಂದಾಗಿ ರೈತರಿಗೆ ಶೇಕಡ ನಲವತ್ತೆರಡರಷ್ಟು ಮಳೆ ಕೊರತೆಯಾಗಿದೆ ಇನ್ನು ಯಲಬುರ್ಗ ತಾಲೂಕಿನಲ್ಲಿ ಶೇಕಡಾ ಐವತ್ತರಷ್ಟು ಮಳೆ ಕೊರತೆ ಆದರೆ ಕುಕನೂರು ತಾಲೂಕಿನಲ್ಲಿ ಶೇಕಡ ಎಂಬತ್ತರಷ್ಟು ಮಳೆ ಕೊರತೆಯಾಗಿದೆ ಮುಂಗಾರು ಪೂರ್ವ ಮಳೆಗೆ ಜಿಲ್ಲೆಯಲ್ಲಿ ವಾಡಿಕೆಯಂತೆ ಮೂರು ಪಾಯಿಂಟ್ ಅರವತ್ ನಾಲ್ಕು ಲಕ್ಷ ಹೆಕ್ಟೇರ್ ಹೆಕ್ಟೇರ್ ಪ್ರದೇಶ ಬಿತ್ತನೆ ಮಾಡಬೇಕಾಗಿತ್ತು ಇಲ್ಲಿಯವರೆಗೂ ಎರಡು ಪಾಯಿಂಟ್ ಹದಿನೇಳು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಹೆಸರು ಮೆಕ್ಕೆಜೋಳ ಶೇಂಗಾ ತೊಗರಿಬೇಳೆ ತೊಗರಿ ಜೋಳ ಸೇರಿ ವಿವಿಧ ಬೆಳೆಯನ್ನ ಬಿತ್ತನೆ ಮಾಡಿದ್ದಾರೆ ಮೊಳಕೆಯಲ್ಲಿಯೇ ಸಸಿಗೆ ಮಳೆ ಕೊರತೆಯಿಂದಾಗಿ ಹುಟ್ಟುವ ಮುನ್ನವೇ ಬೆಳೆ ಇದೆ ಮಳೆ ಕೊರತೆಯಿಂದಾಗಿ ಬೆಳೆ ಇದೆ ಪ್ರತಿ ಎಕರೆ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿರುವ ಜಿಲ್ಲೆಯ ರೈತರಿಗೆ ಈಗ ಕೈಹೊತ್ತು ಕುಳಿತುಕೊಳ್ಳುವಂತಾಗಿದೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಆಗ್ರಹಿಸಿದರು ಜಿಲ್ಲೆಯಲ್ಲಿ ಮಳೆ ಕೊರತೆಯಾಗಿರುವುದನ್ನು ಕೃಷಿ ಇಲಾಖೆ ಜಂಟಿ ನಿರ್ದೇಶಕರು ದೃಢಪಡಿಸಿದ್ದಾರೆ ಮಳೆ ಕೊರತೆಯಾಗಿದೆ ಈಗ ಬಿತ್ತನೆ ಮಾಡಿರುವ ಬೆಳೆ ಹಾಳಾಗ್ತಾ ಇದೆ ಮುಂದಿನ ದಿನದಲ್ಲಿ ಮಳೆಯಾಗದಿದ್ರೆ ಏನು ಮಾಡಿದರು ಬಹುದು ಎಂಬುದನ್ನು ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ಸರ್ಕಾರಕ್ಕೆ ವರದಿ ಕೊಡುವುದಾಗಿ ತಿಳಿಸಿದ್ದಾರೆ ರುದ್ರೇಶಪ್ಪ ಜಂಟಿ ನಿರ್ದೇಶಕ ಕೃಷಿ ಇಲಾಖೆ ಕೊಪ್ಪಳ ಅವರು ತಿಳಿಸಿದರು ಕಳೆದ ತಿಂಗಳು ಖುಷಿ ಖುಷಿಯಾಗಿದ್ದ ಕೊಪ್ಪಳ ಜಿಲ್ಲೆಯ ರೈತರು ಸಕಾಲಕ್ಕೆ ಮಳೆ ಕೈಕೊಟ್ಟು ಹಿನ್ನೆಲೆ ಈಗ ರೈತರು ಸಂಕಷ್ಟಕ್ಕೊಳಗಾಗಿದ್ದಾನೆ ಇನ್ನೊಂದು ವಾರ ಮಳೆಯಾಗದಿದ್ರೆ ಜಿಲ್ಲೆ ಮತ್ತೆ ಬರ ಅನುಭವಿಸುವಂತಾಗುತ್ತೆ ರೈತರಿಗೆ ಇನ್ನೊಂದು ವಾರದೊಳಗೆ ಮಳೆ ಬಾರದಿದ್ರೆ ಬಿತ್ತಿದ ಬೆಳೆಗಳು ಸಂಪೂರ್ಣ ಹಾಳಾಗುತ್ತೆ ಕೂಡಲೇ ಸರ್ಕಾರ ಹಾಳಾದ ಬೆಳೆಗೆ ಪರಿಹಾರ ಕೊಡಬೇಕು ಇನ್ನೊಂದು ವಾರದೊಳಗೆ ಮಳೆ ಬಾರದಿದ್ರೆ ಕೊಪ್ಪಳ ಜಿಲ್ಲೆಯನ್ನ ಬರ ಘೋಷಿಸಬೇಕು ಅಂತ ಗ್ರಾಮದ ರೈತರು ಆದ ಮಾಂದೇಶ್ ಕೋಳೂರ ಮಾರುತಿ ಕಮತರಿ ಇವರು ಆಗ್ರಹಿಸಿ ಅಂತ ಅಂತೇಳಿ ಉಮಯದಿಂದ ನಾವು ಉಲ್ಲಾಸದಿಂದ ಖುಷಿಯಿಂದ ಎಲ್ಲ ಒಂದು ಸಾಲ ಮಾಡಿ ಬಿತ್ತಿದ್ವಿ ಹೆಸರು ಶಿಂಗ ತೊಗರಿ ಮಿಚ್ಚ ಇತರೆ ಬೆಳೆಗಳನ್ನು ಬೆಳೆಗಳನ್ನ ಬಿತ್ತಿದ್ವಿ ಬಿತ್ತಿದ್ರೆ ಸತ್ಯವಾಗಿ ಏನಾಗುತ್ತೆ ಅಂದ್ರೆ ಈ ಒಂದ್ಸಿ ಮಳೆ ಇಲ್ಲ ಒಂದ್ ಎಕರೆಗೆ ನಮ್ದು ಒಂದು ಹನ್ನೊಂದು ಸಾವಿರದಿಂದ ಐದ್ನೈದು ಸಾವಿರ ರೂಪಾಯಿ ಖರ್ಚು ಮಾಡಿ ನಾವು ಬಿತ್ತಿದ್ವಿ ಹಿಂದಿರು ಸಾಲ ರಸ್ ಈ ವರ್ಷ ಒಂದ್ ಸ್ವಲ್ಪ ಹೆಚ್ಚಿನ ಬೆಳೆ ನಾವು ಬಿತ್ಕೊಂಡಿದ್ವಿ ಬಿತ್ಕೊಂಡಿವಿ ಅಂದ್ರೂ ಬಹಳ ದೇವ್ ಈ ವಾರದ ಮಳೆ ಆದ್ರೆ ಬೆಳೆ ಬರ್ತಾ ಈ ವಾರದ ಮಳೆ ಆಗಲಿಲ್ಲ ಅಂದ್ರೆ ಬೆಳೆ ಬರಗಲ್ಲ ಏಟ ಕೈ ಸಿಗಲ್ಲ ಸರ್ಕಾರ ಇದಕ್ಕ ಏನ ಹಾಳದ ಬೆಳಿಗ್ಗೆ ಪರಿಹಾರ ಕೊಡಬೇಕು ಇವತ್ತು ರೈತರು ಜಮೀನಿಗೆ ಇಷ್ಟ ಮಳೆ ಎರಡು ತಿಂಗಳ ಕಾಲದ ಮಳೆ ಇಲ್ಲ ಅಂದ್ರೆ ಯಾವ ಅಧಿಕಾರಿಗಳನ್ನು ಸ್ಥಳ ಭೂಮಿಗೆ ಯಾವ್ದು ಹಾಳಿ ನೋಡಿಲ್ಲ ಯಾರು ಬಂದಿಲ್ಲ ಪರಿಶೀಲನೆ ಮಾಡಿಲ್ಲ ಈ ಶೀಘ್ರದಲ್ಲಿ ಸರ್ಕಾರ ನಮ್ಗ ಬೆಳೆ ಪರಿಹಾರ ಕೊಡ್ಬೇಕು ಏಟ ಹಾಳದ ಪರಿಹಾರ ಕೊಡ್ಬೇಕು ಈ ವಾರದೊಳಗೆ ಮಳೆ ಆಗ್ಲಿಲ್ಲ ಅಂದ್ರೆ ಒಂದು ನಮಗ ಬರ ಘೋಷಣೆ ಕೊಪ್ಪಳ ಜಿಲ್ಲೆನ ಬರ ಘೋಷಣೆ ಮಾಡ್ಬೇಕು ಈ ಬರ ಘೋಷಣೆ ಕಾರಣ ಏನಂದ್ರೆ ರಾಜ್ಯಾದ್ಯಂತ ಎಲ್ಲಾ ಕಡೆ ಮಳೆ ಇತ್ತಂತೆ ಎಲ್ಲ ಘೋಷಣೆ ಮಾಡಿದ್ರೆ ಎಲ್ಲಾ ಕಡೆ ಮಳೆ ನಡೆದಿ ನಮ್ ಕೊಪ್ಪಳ ಜಿಲ್ಲಾ ಅಷ್ಟ ಮಳೆ ಬಿಟ್ಟೈತಿ ಅದಕ್ಕೆ ಕಾರಣಗೆ ನಮ್ಗೆ ಇಲ್ಲಿ ವರ್ದ ಮಳೆ ನಮ್ಗೂ ಮಳೆ ಕೊಪ್ಪಳ ಜಿಲ್ಲಾ ಮಳೆ ಆಗಲಿಲ್ಲ ಅಂದ್ರೆ ನಮ್ಗ ಬರ ಘೋಷಣೆ ಮಾಡ್ಬೇಕಂತ ಹೇಳಿ ನಾವು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೂಡ ಮಾಧ್ಯಮ ಮೂಲಕ ಪರ್ಸೆಂಟ್ ನಿಮಗೆ ಮಳೆ ಕಡಿಮೆ ಆಗಿದ್ದರಿಂದ ಈಗ ಅಲ್ಲಲ್ಲಿ ಬೆಳೆಗಳು ಒಣಗ್ತಾ ಇದ್ದಾವೆ ಈ ಸದ್ಯದಲ್ಲಿ ನಮ್ಮ ಹವಾಮಾನ ಇಲಾಖೆ ಮತ್ತು ನಮ್ಮ ಕೆ ಎಸ್ ಎನ್ ಎಮ್ ಸಿ ಪ್ರಕಾರ ಇನ್ನು ಎರಡು ಮೂರು ಸಲ ಮಳೆ ಬಂದರೆ ಮಾತ್ರ ನಮ್ಮ ದಲಿತರಿಗೆ ರೈತರಿಗೆ ಅನುಕೂಲ ಆಗಬೇಕು ನಾವು ಇಲ್ಲಿ ಈಗಾಗಲೇ ರಾಜ್ಯ ಮಟ್ಟದ ಸಭೆಯಲ್ಲಿ ಮತ್ತು ಜಿಲ್ಲಾ ಮಟ್ಟದ ಸಭೆಯಲ್ಲಿ ಸರ್ಕಾರ ಗಮನಕ್ಕೆ ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ಸುಮಾರು ಎರಡು ಲಕ್ಷದ ಹದಿನೇಳು ಸಾವಿರ ಹೆಕ್ಟರ್ ಪ್ರದೇಶದಲ್ಲಿ ಅರವತ್ತು ಅದರ ಮೆಕ್ಕೆಜೋಳದಲ್ಲಿ ಜಾಸ್ತಿ ನಮಗೆ ಸ್ವಲ್ಪ ವಿದರಿಂಗ್ ಅಂತ ಕರಿತೀವಿ ಅಂದರೆ ಅಲ್ಲದಲ್ಲಲ್ಲಿ ಒಣಪದಲ್ಲಿ ಕಂಡು ಬರ್ತದೆ ಆಮೇಲೆ ಅತ್ತಿ ಮತ್ತು ಕೆಲವು ಕಡೆ ಸಜ್ಜೆ ಈ ಬೆಳೆಗಳು ಸ್ವಲ್ಪ ಯಾಕಂದರೆ ಅದು ನೀರು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಈಗ ನಾವು ಇವತ್ತು ನಾಳೆ ಮಳೆ ಬಂದರೆ ನಮ್ಮ ಜಿಲ್ಲೆಗೆ ಸ್ವಲ್ಪ ಕೃಷಿಗೆ ಪೂರಕವಾದ ವಾತಾವರಣ ಆಗ್ಬೋದು ಅಂತ ಮಳೆ ಬಾರದೇ ಇದ್ದೀರ ಸರ್ ಮಳೆ ಬಾರದೇ ಇದ್ದರೆ ನಾವು ಮತ್ತೊಂದು ಜಿಲ್ಲಾಧಿಕಾರಿಗಳ ದಿವಸ ಸಲಹೆ ಮಾಡಿ ಬಿತ್ತಿ ಮಳೆ ಇಲ್ಲ ಬೆಳೆ ಇಲ್ಲ ಎಲ್ಲ ಹೊರಗೆ ಕಚ್ಬಿಟ್ಟವು ಸರ್ಕಾರದ ಕಮ್ಮಿ ತೆಗೆದು ರೈತರನ್ನ ಸಾಲ ಮಾಡಿ ಚೂಲಿ ಮಾಡಿ ಹಾಕಿದ ಎಮ್ ಇವತ್ತು ಏನಿಲ್ಲ ಯಾರ ಶಾಸಕರು ಬಂದಿಲ್ಲ ಯಾರು ಬಂದಿಲ್ಲ ವಿಚಾರ ಮಾಡಕ ಏನದ ಸರ್ಕಾರ ನಮ್ಗ ವಲಿಸ್ಕೊಡ್ಬೇಕಂತ ನಾ ಮನೆಯಿಂದ ಕೇಳ್ಕೇ